ಈ ಬಾರಿ ಮೆಕ್ಕೆಜೋಳಕ್ಕೆ ಕಾಣಿಸಿಕೊಂಡಿರುವ ಬಿಳಿ ಸುಳಿ ರೋಗ ಸುಮಾರು 12 ವರ್ಷ ಇರಲಿದೆ ಎಂಬ ಮಾಹಿತಿ ಬಂದಿರುವ ಹಿನ್ನೆಲೆಯಲ್ಲಿ ಪರ್ಯಾಯ ಬೆಳೆ ಬೆಳೆಯಲು ರೈತರ ಮನವೊಲಿಸಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಕೃಷಿ ಅಧಿಕಾರಿಗಳಿಗೆ ಸೂಚಿಸಿದರು. ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಸೋಮವಾರ ನಡೆದ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ರೋಗ ತಡೆಗೆ ಮಣ್ಣು ಮರುಪೂರಣ, ಬೀಜೋಪಚಾರ ಹಾಗೂ ಗೊಬ್ಬರ ಬಳಕೆ ಬಗ್ಗೆ ರೈತರಿಗೆ ಸಲಹೆ ನೀಡಿ. ಜಿಲ್ಲೆಯಲ್ಲಿ ಈ ಬಾರಿಗೆ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ಆದರೂ ಅರಸೀಕೆರೆ, ಚನ್ನರಾಯಪಟ್ಟಣ ಮತ್ತು ಹಾಸನ ತಾಲೂಕುಗಳಲ್ಲಿ ಕೊರತೆ ಇದೆ. ಜಿಲ್ಲೆಯ 14 ಹೋಬಳಿಗಳಲ್ಲಿ ಶೇಕಡಾ 20ರಷ್ಟು ಮಳೆ ಕೊರತೆ ಇದೆ. ಈ ಬಾರಿ 2,42,965 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಗುರಿ ಹೊಂದಲಾಗಿದ್ದು, ಹಾಲಿ 1,01,924 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ. ಒಟ್ಟಾರೆ ಬೆಳೆಯಲ್ಲಿ ಅರ್ಧದಷ್ಟು ಮೆಕ್ಕೆಜೋಳ ಬೆಳೆಯಲಾಗುತ್ತಿದೆ. ಆದರೆ ಅದರಲ್ಲಿ 12,595 ಹೆಕ್ಟೇರ್ ಪ್ರದೇಶದ ಬೆಳೆ ಬಿಳಿಸುಳಿ ರೋಗದಿಂದ ನಾಶವಾಗಿದೆ. ಹಾಸನ ತಾಲೂಕೊಂದರಲ್ಲಿ 6,200 ಹೆಕ್ಟೇರ್ ಹಾಳಾಗಿದೆ ಎಂದು ಅಧಿಕಾರಿ ಸಭೆಗೆ ಮಾಹಿತಿ ನೀಡಿದರು. ಬಿಳಿಸುಳಿ ರೋಗ ಫಂಗಸ್ ಕಾಯಿಲೆ, ಇದಕ್ಕೆ ಮಳೆ ಹೆಚ್ಚಾಗಿರುವುದೇ ಕಾರಣ. ಗಾಳಿ ಮಣ್ಣಿನಿಂದಲೂ ಹರಳಿದೆ ಎಂದು ಅಧ್ಯಯನ ತಂಡ ವರದಿ ನೀಡಿದೆ. ಕಳೆದ ವರ್ಷ ಮಣ್ಣಿನಲ್ಲಿ ಉಳಿದಿದ್ದ ಫಂಗಸ್ನಿಂದಲೂ ಈ ಬಾರಿಯೂ ಅದು ಮರುಕಳಿಸಿದೆ. ರೋಗಕ್ಕೆ ಬಿತ್ತನೆ ಬೀಜ ಕಾರಣ ಅಲ್ಲ ಎಂಬುದು ವರದಿಯಿಂದ ದೃಢಪಟ್ಟಿದೆ ಎಂದು ಅಧಿಕಾರಿ ಸಭೆಯ ಮುಂದಿಟ್ಟರು. ಇದಕ್ಕೆ ಉತ್ತರಿಸಿದ ಸಚಿವರು, ಬದಲಿ ಬೆಳೆ ಬೆಳೆಯಲು ರೈತರಿಗೆ ಹೇಳಿ, ಹೆಚ್ಚಾಗಿ ಬೆಳೆ ವಿಮೆ ಮಾಡಿಸಲು ಮಾರ್ಗದರ್ಶನ ನೀಡಿ, ಕರಪತ್ರ ಹಂಚಿ ತಿಳುವಳಿಕೆ ನೀಡಿ, ಇದರಿಂದ ರೈತರಿಗೆ ಲಾಭವಾಗಲಿದೆ ಎಂದರು.
ನೀವು ರೈತರುಗಳಿಗೆ ಪ್ರಾಥಮಿಕವಾಗಿ ಮಾಡಬೇಕಾಗಿರೋದು ಕಂಪಲ್ಸರಿ ಸಾಯಿಲ್ ಟೆಸ್ಟಿಂಗ್ ಅನ್ನ ಮಾಡಬೇಕು. ಎಷ್ಟು ಜನ ಸಾಯಿಲ್ ಟೆಸ್ಟಿಂಗ್ ಅನ್ನ ಮಾಡಿಸಿದ್ದಾರೆ, ಅದ್ರದ್ದು ಒಂದು ರಿಪೋರ್ಟ್ ಹೇಳಿ ತಾಲೂಕುವಾರು. ಸೆಕೆಂಡ್ is, ಈ ಸೀಡ್ಸ್ ಇದೆಯಲ್ಲ, ಸೀಡ್ಸ್ನ ಸಪ್ಲೈಯರ್ ಏನ್ ಮಾಡಿರ್ತಾರೆ, ಅವನು ಜರ್ಮಿನೇಷನ್ ಎಷ್ಟು ಟೆಸ್ಟ್ ಮಾಡಿದ್ದಾನೆ, ಎಷ್ಟು ಪರ್ಸೆಂಟ್ ಜರ್ಮಿನೇಷನ್ ಬಂದಿದೆ, ಮತ್ತೆ ಆ ಸೀಡ್ಸ್ನ ಬಿಫೋರ್ ಒಂದು ಸೋಯಿಂಗ್ ಅದಕ್ಕೆ ಏನು ಮೆಡಿಸಿನ್ ಅಂದ್ರೆ ಮೆಡಿಸಿನ್ ಏನೇನೋ ಎಲ್ಲ ಹಾಕಿ seed Treatment ಅನ್ನ ನೀವೇನ್ ಮಾಡಬೇಕು, ಅದನ್ನ ಕಂಪಲ್ಸರಿ ರೈತರಿಗೆ ಮಾಡಿಸ್ತಕ್ಕಂಥದ್ದು.
Seed treatment with metalaxyl, sir.
ಬೇಸಿಕ್ ಆಗಿ ಮುಂದೆ ಬರ್ತಕ್ಕಂಥ ರೋಗ ರುಜಿನಗಳನ್ನ ತಪ್ಪಿಸ್ಲಿಕ್ಕೆ ಮತ್ತೆ ಸಾಯಿಲ್ ಟೆಸ್ಟಿಂಗ್ ಮಾಡೋದ್ರಿಂದ ನೀವು ಅನ್ನೆಸರಿ ಬೇರೆ ಯಾವುದೋ ಗೊಬ್ಬರ ಹಾಕೋದಕ್ಕೆ ಬದಲಾಗಿ ಯಾವುದು ಆ ಸಾಯಿಲಿಗೆ ಅವಶ್ಯಕತೆ ಇದೆ ಅದನ್ನ ನೀವು ಗೊಬ್ಬರನ ಹಾಕೋದಕ್ಕೆ ರೈತರಿಗೆ ಮನವರಿಕೆ ಮಾಡುವಂಥದ್ದು, ಇದು ಪ್ರಾಥಮಿಕವಾಗಿ ಮಾಡ್ತಕ್ಕಂಥ ಕೆಲಸಗಳು. ಆಮೇಲಿಂದ ರೋಗ ಬರ್ತದೆ. ರೋಗ ಬಂತು ಅಂತ ಹೇಳಿದ್ರೆ ಯಾವುದು ಪೆಸ್ಟಿಸೈಡ್ಸ್ ಇಂದ ಕಂಟ್ರೋಲ್ ಮಾಡಬಹುದಾಗಿದೆಯೋ ಅದು ಮಾಡ್ತಾರೆ, ಮಾಡಕ್ಕೆ ಯಾವ್ದು ಆಗಿಲ್ಲ ಅದನ್ನೇನು ಮಾಡೋಕ್ಕಾಗೋದಿಲ್ಲ. ಈಗ ಮೆಕ್ಕೆಜೋಳದ್ದು ಅದೇನು ಕೆಲಸಕ್ಕೆ ಬರೋದಿಲ್ಲ ಅಂತೇಳಿ ಕತ್ತರಿಸಿ.
ಇನ್ನು ಜಿಲ್ಲೆಯಲ್ಲಿ ಸರಣಿ ಹೃದಯಾಘಾತ ಹಾಗೂ ಹಠಾತ್ ಸಾವಿಗೆ ಯಾವ ಅಂಶ ಕಾರಣ ಎಂದು ಅಧ್ಯಯನ ವರದಿ ಹೇಳಿದೆಯೋ ಅದರಂತೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಸಚಿವ ರಾಜಣ್ಣ ಕಟ್ಟಪ್ಪಣೆ ಮಾಡಿದರು. ಮುಖ್ಯವಾಗಿ ಸಮಸ್ಯೆಗೆ ಆಹಾರದ ಅಸುರಕ್ಷತೆ ಕಾರಣ ಎನ್ನಲಾಗಿದ್ದು, ರಸ್ತೆ ಬದಿಯ ಸಿದ್ಧ ಆಹಾರಗಳ ಬಗ್ಗೆ ಸರಿಯಾಗಿ ಪರಿಶೀಲಿಸಿ. ಗೋಬಿ ಮಂಚೂರಿಯಲ್ಲಿ ಅತಿ ಹೆಚ್ಚು ಹಾನಿಕಾರಕ ಅಂಶ ಇರುತ್ತದೆ, ಆ ಬಗ್ಗೆ ಕ್ರಮ ವಹಿಸಿ ಎಂದರು. ಹೃದಯಾಘಾತ ವಿಚಾರದಲ್ಲಿ ಜನರಿಗೆ ತಪ್ಪು ಮಾಹಿತಿ ಹೋಗದಂತೆ ಎಚ್ಚರ ವಹಿಸಿ, ಸ್ಥಳೀಯ ಮಾಧ್ಯಮ, ಆಕಾಶವಾಣಿ ಮೊದಲಾದವುಗಳ ಮೂಲಕ ಜಾಗೃತಿ ಮೂಡಿಸಿ, ತಪ್ಪು ಸಂದೇಶ ಹರಡದಂತೆ ಸ್ಪಷ್ಟಪಡಿಸಿ ಎಂದರು.
Alarm ECG ನಾವು TMTಗೆ ನಾವು ನೀನು ಹೋದಾಗ ಅವಾಗ ಹೋದಾಗ ನಮಗೆ ರಿಯಲ್ ಇದು ಗೊತ್ತಾಗ್ತದೆ.
There are,
ಅದರಿಂದ ನೀವು ECG ಮೇಲೇನೆ ಡೆತ್ ಆಗಿದೆ ಅಂತೇಳಿ ಹೇಳ್ತಕ್ಕಂಥದ್ದಕ್ಕೆ ನನಗೆ I will not agree with that opinion, because I myself is getting a bad ECG report.
sir, Small submission, sir.
ಇವತ್ತಿಂದ ಅಲ್ಲಿ 20 ವರ್ಷದಿಂದ ಮತ್ತೆ ನಾನು ಸತ್ತೋಗ್ಬಿಟ್ಟಿದ್ದೇನೆ ಹಾಗಾದ್ರೆ.
There are two types of ischemic heart disease, sir. ಒಂದು ಕ್ರಾನಿಕ್ ಅಂತ ಹೇಳ್ತೀವಿ. It will be there for several years.
Okay, ಅದು ಇರ್ಲಿ ಅದು. But okay, ಈಗ ಬೇರೆ ಡೆತ್ಸ್ ಆಗಿದಾವಲ್ಲ, ಬೇರೆ ಡೆತ್ಸ್ ಆಗಿರೋದು ಡ್ಯೂ ಟು ವೇರಿಯಸ್ ರೀಸನ್ಸ್ ಇರ್ತವೆ.
Yes, sir.
ಈಗ ನಮ್ಮ ಬಾಲಣ್ಣವರ ಊರ್ ಪಕ್ಕನೇ ಒಬ್ಬ ಟ್ರ್ಯಾಕ್ಟರಿಂದ ಬಿದ್ದು ಸತ್ತೋದ್ರೆ ಅವನದು ಕಾರ್ಡಿಯಾಕ್ ಅರೆಸ್ಟ್ ಅಂತ ಬರ್ಕತ್ತೀರಿ. ಆಮೇಲೆ ಇನ್ನೊಬ್ಬ ಯಾವನೋ ಕುಡಿದ್ಬಿಟ್ಟು ಡಿ ಗ್ರೂಪ್ ಎಂಪ್ಲಾಯಿ ಸಾರಾಯಿ ಅಂಗಡಿ ಮುಂದೆನೆ ಬಿದ್ದು ಸಾಯ್ತಾನೆ, ಅದಕ್ಕೂ ಕೂಡ ಕಾರ್ಡಿಯಾಕ್ ಅರೆಸ್ಟ್ ಅಂತ ಬರ್ಕತ್ತೀರಿ. ಏನು ಈ ಥರ ಆಗ್ಬಿಟ್ರೆ ಜನಗಳಲ್ಲಿ ನೀವು ಪ್ಯಾನಿಕ್ ಕ್ರಿಯೇಟ್ ಮಾಡಿ ನೀವೆಲ್ಲ ಹಾಸ್ಪಿಟಲ್ಗೆ, ನರ್ಸಿಂಗ್ ಹೋಮ್ಗೆ ಕ್ಯೂ ನಿಲ್ಸಿದಿರಿ ತಗೊಂಡೋಗಿ ಅಷ್ಟೇ, ಬೇರೆ ಏನಿಲ್ಲ. This is due to the wrong information spread by PHO. ಅದರಿಂದ ಈ ಥರ ಆಗ್ತಿದೆ. ಅದರಿಂದ ನಾವು ಮೊನ್ನೆ ನಾನು ಚನ್ನಪಟ್ಟಣದಲ್ಲಿ ಮೀಟಿಂಗ್ ಮಾಡಿದಾಗ ಈ ಮಕ್ಕಳುಗಳದ್ದು ತಪಾಸಣೆ ಮಾಡಬೇಕು ಕಾಲೇಜಲ್ಲಿ, ಹೈಸ್ಕೂಲಲ್ಲಿ ಇವರಿಗೆ ಅಂತ ಹೇಳಿ ಹೇಳಿದೆ. ಅದ್ರ ಬಗ್ಗೆ ಏನು what action you
ಸಭೆಯಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಎಂಎಲ್ಸಿಗಳಾದ ಮಧು ಜಿ ಮಾದೇಗೌಡ, ವಿವೇಕಾನಂದ, ಉಸ್ತುವಾರಿ ಕಾರ್ಯದರ್ಶಿ ನವೀನ್ ರಾಜ್ ಸಿಂಗ್, ಡಿಸಿ ಲತಾಕುಮಾರಿ, ಕೆಎಸ್ ಎಸ್ಪಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯಿತಿ ಸಿಇಒ ಪೂರ್ಣಿಮಾ ಹಾಜರಿದ್ದರು.